ಲಕ್ಷ್ಮೀನಾಥಸಮಾರಂಭಾಂ ನಾಥಯಾಮುನಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀಮತ್ಕಾಶ್ಯಪದುಗ್ಧವಾರಿಧಿವಿಧುಂ ವೇದಾಂತವಿದ್ವತ್ವರಂ ಶ್ರೀರಾಮಾನುಜಯೋಗಿಪುಂಗವಗುಣಾಧ್ಯಾನೇನ ಸನ್ಮಾರ್ಗದಂ ಶ್ರೀನಾರಾಯಣಯೋಗಿಪಾದವಿನುತಂ ಖ್ಯಾತಂ ಗುಣೈರುತ್ತಮೈ ವಿಶ್ವಕ್ಸೇನ ಗುರುತ್ತಮಂ ಬುಧವರಂ ವಂದೇ ಮುದಾಸಾನ್ವಯಂ. ಎಲ್ಲರಿಗೂ ನಮಸ್ಕಾರಗಳು. ದೀಪಾವಳಿ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ದೀಪಾವಳಿ ಹಬ್ಬ ಐದು ದಿವಸಗಳಲ್ಲಿ ಆಚರಿಸುತ್ತೇವೆ. ಸೊ ಮೊದಲನೇ ದಿನ ದಿವಸ ಧನತ್ರಯೋದಶಿ. ಬನ್ನಿ, ಧನತ್ರಯೋದಶಿಯ ಮಹತ್ವವೇನು ಅಂತ ತಿಳಿಯೋಣ. ಧನತ್ರಯೋದಶಿ ಯಾವಾಗ ಆಚರಿಸುತ್ತೇವೆ? ಹೆಸರಲ್ಲೇ ತ್ರಯೋದಶಿ ಅಂತ ಬರುತ್ತೆ. ಸೊ ಆಶ್ವಾಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಎಂದು ನಾವು ಧನತ್ರಯೋದಶಿ ಹಬ್ಬವನ್ನು ಆಚರಿಸುತ್ತೇವೆ. ಈ ಹಬ್ಬದ ವಿಶೇಷತೆ ಏನು? ಇಂದಿನ ದಿನ ಸಮುದ್ರ ಮಂಥನದಲ್ಲಿ ಎಲ್ ನಮ್ಗೆಲ್ರಿಗೂ ಗೊತ್ತು ಸಮುದ್ರ ಮಂಥನದ ಕಥೆ ಏನು, ಅದರಲ್ಲಿ ಎಷ್ಟು ರತ್ನಗಳು ಬಂದವು, ಅಮೃತ ಹೇಗೆ ಸಿಕ್ತು ಅಂತ. ಅಮೃತ ಕಲಶವನ್ನು ಹಿಡಿದು ಶ್ರೀಮನ್ನಾರಾಯಣನ ಅವತಾರನಾದ dhanvantri ಸ್ವಾಮಿ ಇಂದಿನ ದಿನ ಧನತ್ರಯೋದಶಿಯ ದಿನ ಅವತಾರಗೊಳ್ಳುತ್ತಾ ಗೊಳ್ಳುತ್ತಾರೆ. ಹಾಗೆಯೇ ಇವರ ಕೃಪೆಯಿಂದಲೇ ನಮಗೆ ayurved ಗ್ರಂಥ ಲಭ್ಯವಾಗುತ್ತದೆ. ಇದು ಮೊದಲನೆಯ ಮಹತ್ವ. ಎರಡನೆಯದು, ಇಂದಿನ ದಿನ ಶ್ರೀ ತಾಯಿ ಮಹಾಲಕ್ಷ್ಮಿ ಹಾಗೂ ಕುಬೇರ ಇವರು ಇಬ್ಬರ ಪೂಜೆಯನ್ನು ಮಾಡಬೇಕು. ಇವರ ಪೂಜೆಯನ್ನು ಮಾಡಿ ಶ್ರೀ ತಾಯಿ ಮಹಾಲಕ್ಷ್ಮಿ ಹಾಗೂ ಕುಬೇರರಂದು ಕುಬೇರರ ಹತ್ರ ನಾವು ಏನು ಆಶೀರ್ವಾದ ಪಡೆ ಪಡೆದುಕೊಳ್ಳಬೇಕೆಂದರೆ, ನಾವು ಮಾಡುವ ವ್ಯಾಪಾರಗಳಲ್ಲಿ ವ್ಯಾಪಾರದಲ್ಲಿ ಕೆಲಸದಲ್ಲಿ ಸದಾ ಉನ್ನತಿಯಾಗಲಿ, ನೀವು ಇದನ್ನ ನಮಗೆ ಆಶೀರ್ವದಿಸಿ ಅಂತ ಸಂಜೆಯ ವೇಳೆಯಲ್ಲಿ ನಾವು ಮನೆಯ ಮನೆಯಲ್ಲಿ ಹಾಗೂ ನಮ್ಮ ವ್ಯಾಪಾರ ಸ್ಥಳದಲ್ಲಿ ಶ್ರೀ ಲಕ್ಷ್ಮಿ ಹಾಗೂ ಕುಬೇರರನ್ನು ಪೂಜಿಸಬೇಕು. ಮತ್ತೆ ಇವತ್ತಿನ ದಿನದಿಂದಲೇ ನಮ್ಮ ಮನೆಯಲ್ಲಿ ಎಲ್ಲ ಕಡೆಯೂ ದೀಪಗಳನ್ನು ಹಚ್ಚಿ ಜ್ಯೋತಿಯನ್ನು ಹರಡಿಸಬೇಕು. ಇದು ಸಾಮಾನ್ಯ ಕೆಲಸ, ಪ್ರತಿ ವರ್ಷ ಮಾಡಲೇಬೇಕಾದಂಥದ್ದು. ಇನ್ನೊಂದು ಮುಖ್ಯ ವಿಷಯ ಯಾವುದೆಂದರೆ, ನಾವು ಪ್ರತಿ ವರ್ಷ ಅದನ್ನ ಮರೆತು ಬಿಡ್ತೀವಿ, ಆದರೆ ಅದು ಮಾಡಲೇಬೇಕು ಅಂತದ್ದು ಅಂತಹ ಕೆಲಸ. ಅದು ಏನೆಂದರೆ, ಧನತ್ರಯೋದಶಿಯ ದಿನ ಯಮರಾಜನಿಗೆ ಒಂದು ದೀಪದಾನವನ್ನು ನಾವು ಮಾಡಬೇಕು.
ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು ಅದನ್ನ ಹೇಳ್ತೀನಿ ನೋಡಿ. ಯಮರಾಜನಿಗೆ ನಾವು ನಮ್ಮ ಮನೆಯಲ್ಲಿ ಧನತ್ರಯೋದಶಿಯ ದಿನ ಸಂಜೆ ಒಂದು ದೀಪದಾನ ಮಾಡಬೇಕು. ಏನಕ್ಕೆ ಮಾಡಬೇಕು? ನಾವು ಎಲ್ಲ ಯಮರಾಜನನ್ನು ಯಾರು ಪೂಜೆ ಮಾಡ್ತಾರೆ ಅಂತ ನೀವು ಕೇಳ್ತೀರ. ಯಾಕೆ ಮಾಡಬಾರ್ದ? ಅವರು ನಮ್ಮ ದಿಕ್ಪಾಲಕರಲ್ಲಿ ಒಬ್ಬರು ಹಾಗೂ ಮೃತ್ಯುಯ ದೇವತೆ. ಮೃತ್ಯುಯ ದೇವತೆಯಾದ ಮೇಲೆ ಅವರ ಹತ್ರ ನಾವು ಏನ್ ಬೇಡ್ಕೋಬೇಕು? ದೀಪದಾನ ಮಾಡಿ ನಾವು ಏನ್ ಬೇಡ್ಕೋಬೇಕು? ಬೇಡ್ಕೊಳ್ಳೋದು ಏನ್ ಅಂದ್ರೆ, ನಮ್ಮ ಕುಟುಂಬದಲ್ಲಿ, ನಮ್ಮ ಬಂಧು ಬಾಂಧವರಲ್ಲಿ ಅಕಾಲ ಮೃತ್ಯು ಯಾರಿಗೇ ಯಾರಿಗೂ ಬರುವಂತ ಮಾಡಬೇಡ, ಯಾರಿಗೂ ಅಕಾಲ ಮೃತ್ಯು ಆಗೋದ್ ಬೇಡ ಸ್ವಾಮಿ, ಸ್ವಾಮಿ ಯಮರಾಜ, ನಮ್ಮನ್ನು ಅಕಾಲ ಮೃತ್ಯುವ ಭಯದಿಂದ ಕಾಪಾಡು, ನಮ್ಮ ಕುಟುಂಬದಲ್ಲಿ ಯಾರಿಗೂ ಅಕಾಲ ಮೃತ್ಯು ಆಗಬಾರದು ಅಂತ ನಾವು ನಿಮ್ಮನ್ನ ಬೇಡ್ಕೋತೇವೆ. ಹಾಗೂ ನಿಮ್ಮ ಹೆಸರಲ್ಲಿ ನಮ್ಮ ಮನೆಯಲ್ಲಿ ಒಂದು ದೀಪದಾನವನ್ನು ಮಾಡುತ್ತೇವೆ. ಆ ದೀಪದಾನವನ್ನು ಎಲ್ಲಿ ಮಾಡಬೇಕು? ನಮ್ಮ ಮನೆಯ ಮೇನ್ ಡೋರ್, ಮೇನ್ ಡೋರ್ ಅಂದ್ರೆ ಮುಖ್ಯ ಬಾಗಿಲು, ಆ ಮುಖ್ಯ ಬಾಗಿಲಿನ ಹತ್ತಿರ ಆ ದೀಪದಾನವನ್ನು ಮಾಡಬೇಕು. ಒಂದು ಮಣ್ಣಿನ ಹಣತೆಯನ್ನು ತಗೊಂಡು ಬಂದು ಅದನ್ನು ಸ್ವಚ್ಛ ಮಾಡಿ ಎಳ್ಳೆಣ್ಣೆ ಹಾಕಿ ಆ ದೀಪವನ್ನು ಪ್ರಜ್ವಲಿಸಬೇಕು. ಹಾಗೂ ಆ ದೀಪದ ಮುಖ ದಕ್ಷಿಣ ದಿಕ್ಕಲ್ಲಿ ಇಡಬೇಕು. ಇದು ಧನತ್ರಯೋದಶಿಯ ಮಹತ್ವ. ಇನ್ನೊಂದು ವಿಷಯ ಏನೆಂದರೆ, ಇವತ್ತಿನ ದಿನ ಚಿನ್ನ ಹಾಗೂ ಬೆಳ್ಳಿ ಖರೀದಿಸಬೇಕು, ಅದು ಶ್ರೇಷ್ಠ ಅಂತ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಅಕಸ್ಮಾತ್ ನಾವು ಚಿನ್ನ ಅಥವಾ ಬೆಳ್ಳಿ ತೆಗೆದುಕೊಳ್ಳಕ್ಕಾಗುತ್ತಿಲ್ಲ ಅಂದರೆ ಮನೆಗೆ ಒಂದು ಸಣ್ಣ ಸ್ಟೀಲಿನ ಪಾತ್ರೆ ಏನಾದರೂ ತಗೊಂಡು ಬರಬಹುದು. ಮತ್ತೆ ಆ ಪಾತ್ರೆಯನ್ನು ದೇವರ ಮನೆಯಲ್ಲಿ ಇಟ್ಟು ಐದು ದಿನ ಈ ದನ್ ದೀಪಾವಳಿ ಹಬ್ಬ ಮುಗಿಯೋ ತನಕ ಆ ಪಾತ್ರೆಯನ್ನು ದೇವರ ಮನೆಯಲ್ಲಿ ಇಟ್ಟು ಅದರಲ್ಲಿ ದೀಪ ಹರ ದೀಪವನ್ನು ಬೆಳಗಿಸಬಹುದು. ಇದು ಧನ ಧನತ್ರಯೋದಶಿಯ ಮಹತ್ವ. ಇನ್ನೊಂದು ಪ್ರತೀತಿ ಏನೆಂದರೆ, ನಮ್ಮ ದಕ್ಷಿಣ ಭಾರತದ ಕಡೆಗೆ ಕರ್ನಾಟಕ ಪ್ರದೇಶದಲ್ಲಿ ಈ ಬಚ್ಚಲು ಮನೆಯನ್ನು ಎಲ್ಲ ನೀಟಾಗಿ ಸ್ವಚ್ಛ ಮಾಡಿ, ಹಿಂದಿನ ದಿವಸ ದ್ವಾದಶಿಯಂದೇ ಎಲ್ಲ ಸ್ವಚ್ಛ ಮಾಡಿ ತ್ರಯೋದಶಿಯ ದಿನ ನೀರು ತುಂಬಿ ನಾವು ನಾವು ನಮ್ಮ ನೀರು ತುಂಬುವ ಹಂಡೆಗಳಾಗ್ಲಿ ಬಾಯ್ಲರ್ಗಳಾಗ್ಲಿ ಅದನ್ನ ನೀಟಾಗಿ ಸಿಂಗಾರವನ್ನು ಮಾಡಿ ಅಲಂಕಾರವನ್ನು ಮಾಡಿ ಅದರಲ್ಲಿ ಹೊಸದಾಗಿ ನೀರನ್ನು ತುಂಬಿ ಆ ಬಾಯ್ಲರ್ಗಳಿಗೆ ಆ ಹಂಡೆಗಳಿಗೆ ಪೂಜೆ ಮಾಡುತ್ತೇವೆ. ಇದು ಇನ್ನೊಂದು ಪ್ರತೀತಿ, ನಮ್ಮ ಕರ್ನಾಟಕ ಪ್ರದೇಶದ ಪ್ರತೀತಿ. ಅದಕ್ಕೆ ಧನತ್ರಯೋದಶಿಯ ದಿನ ಇನ್ನೊಂದು ಹೆಸರು ಏನಂದ್ರೆ ನೀರು ತುಂಬುವ ಹಬ್ಬ.
ಶ್ರೀಯತ್ಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ಥಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಲಂ. ಮಂಗಲಂ ಯತಿರಾಜಾಯ ಶ್ರೀಭಾಷಾಮೃತದಾಯಿನೆ ಸೌಲಭ್ಯ ಪರಿಪೂರ್ಣಾಯ ಮಹಾಪೂರ್ಣಾಯ ಮಂಗಲಂ. ಜಯ ಜೈ ಶ್ರೀಮನ್ನಾರಾಯಣ. ಧನ್ಯವಾದಗಳು.